ಉಂಟು. ಓದಿ ನೋಡ್ಕೊಳ್ರಿ ಮನೆಗೆ ಹೋಗಿ. ಎಲ್ಲ ಮಾಡಕ್ಕೆ ನನಗೆ ಸ್ವತಂತ್ರ ಉಂಟು, ಎಲ್ಲವೂ ಹಿತಕರವಾಗುವುದಿಲ್ಲ, ಎಲ್ಲ ಒಳ್ಳೇದಿಂದ ಆಗಲ್ಲ ನನಗೆ, ಕೆಲವು ಕೆಟ್ಟದು ಕೂಡ ಆಗುತ್ತೆ ಎಲ್ಲ ಮಾಡಕ್ ಹೋದ್ರೆ. ಆದ ಕಾರಣ ದೇವರ ವಾಕ್ಯ ಹೇಳ್ತದೆ, ಸಾರಿದ ವಾಕ್ಯವೇ ನಂಬಿಕೆಗೆ ಆಧಾರ. ಕೇಳು, ವಾಕ್ಯವನ್ನು ಕೇಳು. ವಾಕ್ಯ ಬಂದು ಕುತ್ಕೊಂತೆ ಸ್ವಲ್ಪ ಕೆಲವು ಸಮಯ ನಿದ್ದೆ ಬರ್ಬೋದು, ಟಯರ್ಡ್ ಆಗ್ಬೋದು, ಸೋತು ಹೋಗ್ಬೋದು, ಅಥವಾ ಏನೋ ಬಲಹೀನತೆ ಇರ್ಬೋದು ನಿನ್ನಲ್ಲಿ. ದೇವರ ವಾಕ್ಯ ಕಿವಿಗೊಡು. ನೀನು ವಾಕ್ಯಕ್ಕೆ ಎಚ್ಚರವಾಗಿ ಕೇಳಬೇಕು. ಏನ್ ಹೇಳ್ತಾ ಇದಾರೆ? ಅಪೊಸ್ತಲ ಕೃತ್ಯ 17:11 ಬರ್ದಿಟ್ಕೊಳ್ರಿ. ಅವರು ಥೆಸಲೋನಿಕೆ ಸಭೆಗಿಂತಲೂ ಶುದ್ಧವುಳ್ಳವರು, ಒಳ್ಳೆ ಮನಸ್ಸುಳ್ಳವರ. ಅವರು ದೇವರ ಸೇವಕರು ಹೇಳಿದಂತ ವಾಕ್ಯ ಹೌದಾ ಇಲ್ವಾ? ಇಲ್ಲಿ ನೋಡಿ, ಭಾನುವಾರ ಬರ್ತಾರೆ, ಬರೀತಾರೆ, ಎತ್ಕೊಂಡು ಹೋಗಿ ಬಿಸಾಕ್ತಾರೆ ಅಷ್ಟೇ, ಕತೆ ಮುಗೀತು. ಡೈಲಿ ಕುತ್ಕೊಂಡು ಮಾತಾಡ್ರಿ, ಕುಟುಂಬವಾಗಿ ಕುತ್ಕೊಳ್ರಿ. ಈ ತಿಂಗಳು ದೇವರು ನಮಗೆ.